Yakshagana ಕಲಾವಿದರ ಬಗ್ಗೆ ವಿವಾದಾತ್ಮಕ ಹೇಳಿಕೆ ವಿಚಾರ, ನಾನ್ ಹೇಳಿರೋದು ಸತ್ಯ, ಆದರೆ ನೋವಾಗಿದ್ದರೆ ಕ್ಷಮೆ ಯಾಚಿಸ್ತೇನೆ ಅಂತ ಹೇಳಿ ಗ್ಯಾರಂಟಿ ನ್ಯೂಸ್ಗೆ ಪುರುಷೋತ್ತಮ ಬಿಳಿಮಲೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮಗ್ ಗೊತ್ತಿರುವಂತಹ ವಿಚಾರವನ್ನ ಸಮಾಜಕ್ಕೆ ಹೇಳ್ಬೇಕಾಗತ್ತೆ. ಕಲಾವಿದರಿಗೆ ನೋವಾಗಿದ್ರೆ ಆ ಒಂದು ಹೇಳಿಕೆಯನ್ನ ನಾನು ವಾಪಸ್ ಪಡೆದುಕೊಳ್ತೇನೆ ಅಂತ ಹೇಳಿ ಬಿಳಿಮಲೆ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಕಲಾವಿದರು ಆರು ತಿಂಗಳು ಮನೆ ಬಿಟ್ಟು ಹೋಗ್ತಾರೆ, ಬಣ್ಣದ ಹಿಂದಿನ ಜೀವನ ಪರಿಚಯ ಆಗಬೇಕು, ಬಣ್ಣದ ಬದುಕಿನ ಹಿಂದಿನ ಕತೆಗಳು ಕಾದಂಬರಿ ಆಗಬೇಕು, ಈ ಉದ್ದೇಶಗಳಿಂದ ನಾನು ಹೇಳಿಕೆಯನ್ನ ನೀಡಿದ್ದೆ. ಸಾರ್ವಜನಿಕವಾಗಿ ಹೇಳಿದ್ರೆ ಈ ರೀತಿ ಟೀಕೆ ಎದುರಿಸಬೇಕಾಗತ್ತೆ ಅಂತ ಹೇಳಿ ಗ್ಯಾರಂಟಿ ನ್ಯೂಸ್ಗೆ ಪುರುಷೋತ್ತಮ ಬಿಳಿಮಲೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಏನ್ ಮಾತನಾಡಿದ್ರು ಪುರುಷೋತ್ತಮ ಬಿಳಿಮಲೆ ಅವರು? ಬನ್ನಿ, ಆ ಕುರಿತ ಚಿಟ್ಚಾಟ್ ಇದೆ, ನನ್ನ ಕಲೀಗ್ ಚರಣ್ ಚಿಟ್ಚಾಟ್ ನಡೆಸಿದ್ದಾರೆ ಬಿಳಿಮಲೆ ಅವರ ಜೊತೆ, ಬನ್ನಿ ಕೇಳ್ತಾ ಹೋಗೋಣ.
ವಿವಾದಾತ್ಮಕ ಹೇಳಿಕೆಯನ್ನ ಯಕ್ಷಗಾನ ಕಲಾವಿದರ ಮೇಲೆ ನೀಡಿರುವಂತಹ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರುವಂತಹ ಪುರುಷೋತ್ತಮ ಬಿಳಿಮಲೆ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನ ಮಾತನಾಡಿಸ್ತಾ ಹೋಗ್ತೀನಿ ಸರ್. ಈಗ ವಿವಾದಾತ್ಮಕ ಹೇಳಿಕೆ ಒಂದು ಕಡೆಯಲ್ಲಿ ರಾಜಕೀಯವಾಗಿ ಆಗಿರ್ಬೋದು, ಒಂದಿಷ್ಟು ಕಲಾವಿದರ ಮನಸ್ಸಿಗೆ ಕೂಡ ನೋವಾಗಿರುವಂತದ್ದಾಗಿರ್ಬೋದು. ತಮ್ಮ ಹೇಳಿಕೆಗೆ ತಾವು ಬದ್ಧವರಾಗಿರ್ತೀರಾ ಅಥವಾ ಅದರಲ್ಲೇನಾದ್ರೂ ಬದಲಾವಣೆಗಳು ಇದೆಯಾ ಅಂತ ಮೊದಲನೇ ಕ್ವಶನ್.
ನನ್ನ ಹೇಳಿಕೆ ನನ್ನ ಅನುಭವ, ಹಿರಿಯರ ಒಡಗಿನ ಒಡನಾಟಗಳಿಂದ ಸಿದ್ಧವಾದದ್ದು. ಹಾಗಾಗಿ ಆ ಹೇಳಿಕೆಯಲ್ಲಿ ತಪ್ಪಿದೆ ಇತ್ಯಾದಿಗಳು ಏನೂ ಇಲ್ಲ. ಎಲ್ಲ ಯಕ್ಷಗಾನ ಕಲಾವಿದರು ಹಾಗೆ ಇರುವುದಿಲ್ಲ, ಆದರೆ ಹಾಗೆ ಇದ್ದದ್ದು ಕೂಡ ಇತ್ತು. ಅರವತ್ತು ಎಪ್ಪತ್ತರ ದಶಕದಲ್ಲಿ ನಾವು ಅದನ್ನು ನೋಡಿದ್ದೇವೆ. ಮತ್ತು ನಿನ್ನೆ ನಾನು ಹೇಳಿಕೆ ಆದ ಮೇಲೆ ನನಗೆ ಮಾಡಿದ ಅನೇಕ ಕಲಾವಿದರು ಅದರ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹೇಳಿದ್ದಾರೆ. ನೀವು ಹೇಳಿದ್ದು ವಿಷಯ ಹೌದದು, ಆದರೆ ಏನು ಮಾಡೋದು ಅಂತ ಹೇಳಿದ್ದಾರೆ. ಹಾಗಾಗಿ ಅದರಲ್ಲೇನೂ ಇಲ್ಲ. ಆದರೆ ಎಷ್ಟೋ ಬಾರಿ ನಮಗೆ ಗೊತ್ತಿರೋದನ್ನು ಸಮಾಜಕ್ಕೆ ಹೇಳಲೇಬೇಕು ಅಂತಲೂ ಇಲ್ವಲ್ಲ, ಅದೊಂದು ನೈತಿಕ ಪ್ರಶ್ನೆ ಇದೆ ನಮ್ಮ ಹತ್ರ. ಹಾಗೆ ನಾನು ಹೇಳಿದ್ದೇನೆ ಭಾಷಣದಲ್ಲಿ. ಯಾಕಂದರೆ ನಾನು ಹೋದದ್ದು ಯಕ್ಷಗಾನದ ಬಗ್ಗೆ ಮಾತಾಡ್ಲಿಕ್ಕೆಲ್ಲ, ಹೋದದ್ದು ನೀಲಗಾರರ ಕುರಿತಾದ ಒಂದು ಪುಸ್ತಕ ಬಿಡುಗಡೆಗೆ. ಹಾಗೆ ಪ್ರಾಸಂಗಿಕವಾಗಿ ಹೇಳಿದೆ. ಅದರಿಂದ ಯಾರಿಗ ಕಲಾವಿದರಿಗೆ ಬೇಜಾರಾಗಿದೆ ಅಂತ ನನಗೆ ಗೊತ್ತಾಗಿದೆ. ಅಂಥ ಕಲಾವಿದರ, ಸಂಘಟಕರ, ಅಭಿಮಾನಿಗಳ ಕ್ಷಮೆ ಯಾಚಿಸ್ತೇನೆ ಮತ್ತು ನನ್ನ ಮಾತನ್ನು ನಾನು ಹಿಂತಕೊಳ್ತೇನೆ.
ಸರ್, ಈಗ ಪ್ರಮುಖವಾಗಿ ಈ ರೀತಿಯಾದಂತಹ ಹೇಳಿಕೆಗಳನ್ನ ಹೇಳಬೇಕಾದ್ರೆ ಒಂದು ಇಂಟೆನ್ಷನ್ ಅಥವಾ ಒಂದು ಉದ್ದೇಶ ಇರುತ್ತೆ. ನಿಮ್ಮ ಉದ್ದೇಶ ಏನಾಗಿತ್ತು?
ಏನಂದ್ರೆ ನೋಡಿ, ಈಗ ನಮ್ಮ Karnataka ದಲ್ಲಿ ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನಪದ ಕಲಾವಿದರಿದ್ದಾರೆ. ಈ ಕಲಾವಿದರು ಸುಮಾರು ಆರು ವರ್ಷದಲ್ಲಿ ತಮ್ಮ ಹಾಡುಗಾರಿಕೆಯನ್ನು ಆರಂಭ ಮಾಡಿ ಎಂಬತ್ತು ಎಂಬತ್ತೈದು ವರ್ಷದವರೆಗೆ ಕೆಲಸ ಮಾಡ್ತಾರೆ. ಇದರಲ್ಲಿ ಹಂತಿ ಹಾಡುಗಾರರು ಇರ್ತಾರೆ, ಸವಾಲ್ ಜವಾಬ್ನವರು ಇರ್ತಾರೆ, ದೊಡ್ಡಾಟದವ್ರು ಇರ್ತಾರೆ, ಸಣ್ಣಾಟದವ್ರು ಇರ್ತಾರೆ, ಕೃಷ್ಣ ಪಾರಿಜಾತದವರು. ಕೃಷ್ಣ ಪಾರಿಜಾತದ್ರು ಎಂತೆಂಥ ಕಲಾವಿದರಿದ್ದಾರೆ ಅಂದ್ರೆ ಆಸ್ತಿ ಗಿಸ್ತಿ ಮಾರಿ ಬೀದಿ ಬಿಕಾರಿಗಳಾಗಿ ಹೊರಟೋದ್ರು. ಕೃಷ್ಣ, ನೀವು ಕೃಷ್ಣ ದೇಶಪಾಂಡೆ ಕತೆ ಓದಿ. ಕೃಷ್ಣಾಜಿ ದೇಶಪಾಂಡೆ ಕೋಟ್ಯಾಧೀಶ, ಕೃಷ್ಣ ಪಾರಿಜಾತಕ್ಕೆ ಬಿದ್ದು ಎಲ್ಲ ಕಳ್ಕೊಂಡು ಬೀದಿಲಿ ಬಿದ್ದು ಸತ್ತೋಗ್ಬಿಟ್ರು.
ಅಂದ್ರೆ ನಾವು ಕಲೆಯನ್ನ ನೋಡಿ ಸಂಭ್ರಮಿಸ್ತೀವಿ, ಖುಷಿಯಾಗುತ್ತೆ ನಮಗೆ, ಸಿಳ್ಳೆ ಹೊಡಿತೀವಿ, ಏನೋ ಸ್ವಲ್ಪ ದುಡ್ಡು ಕೊಡ್ತೀವಿ. ಆ ಬಣ್ಣ ಕಳಚಿದ ಮೇಲೆ ಆ ಕಲೆಯ ಆಚೆಗೆ ಒಬ್ಬ ಮನುಷ್ಯ ಇದ್ದಾನಲ್ಲ, ಆ ಮನುಷ್ಯನ ಬದುಕಿನ ಬಗ್ಗೆ ನಾವು ಯಾರ ಒಮ್ಮೆ ಆದ್ರೂ ಯೋಚನೆ ಮಾಡ್ತೀವ? ಕಲಾವಿದರು ಬದುಕಿನ ಕಷ್ಟಗಳು, ಬಡತನ, ಅದರಲ್ಲಿ ದೈಹಿಕ ಕಾಮನೆಗಳು ಕೂಡ ಬರ್ತವೆ. ದೈಹಿಕ ಕಾಮನೆಗಳಂದ್ರೆ ಬರೀ ಕಾಮ ಮಾತ್ರ ಅಲ್ಲ. ನೀವು ಒಂದು ಕಟ್ಟಿ ಒಂದು ಒಂದ್ಸರಿ ವೇಷ ಕಟ್ಟಿ ರಂಗಭೂಮಿ ಮೇಲೆ ಹೋದ ಮೇಲೆ ಅವ ಹುಚ್ಚೊಯ್ಬೇಕು, ಅವ ಮಲ ವಿಸರ್ಜನೆ ಮಾಡ್ಲಿಕ್ಕೆ ಅಲ್ಲಿ ಹೋಗಬೇಕು, ಬಣ್ಣದ ಏನು ಚೌಕಿ ಅಂತ ಹೇಳ್ತೀವಿ, ಚೌಕಿ ಆಚೆಗೆ ಮಲ ವಿಸರ್ಜನೆ ಮಾಡ್ಲಿಕ್ಕೆ ಅವಕಾಶ ಇದೆಯಾ? ಅವ ಗುಡ್ಡಕ್ಕೆ ಹೋಗ್ಬೇಕು, ನೀರಿನ ವ್ಯವಸ್ಥೆ ಇದೆಯಾ? ಒಂದು ನೂರಿನ್ನೂರು ಮುನ್ನೂರು ಹೆಣ್ಣು ಮಕ್ಕಳು ಬಂದು ಯಕ್ಷಗಾನ ನೋಡ್ತಾರೆ. ಆ ಯಕ್ಷಗಾನ ನೋಡಿದ ಮಧ್ಯರಾತ್ರಿಗೆ ಅವರು ಹುಚ್ಚೊಯ್ಲಿಕ್ಕೆ ಹೋಗ್ಬೇಕಂದ್ರೆ ಅವರು ಎಲ್ಲಿಗೆ ಹೋಗ್ಬೇಕು? ಸಿ, ಇದೆಲ್ಲ ಒಂದು ಕಲೆಯ ಜೊತೆಗೆ ಅಂಟಿಕೊಂಡು ಬಂದಿರುವ ಶಾಪಗಳು ಅಂತ ಹೇಳ್ತಿರೋ, ಗುಣಗಳು ಅಂತ ಹೇಳ್ತಿರೋ, ಬಿಕ್ಕಟ್ಟುಗಳು ಅಂತ ಹೇಳ್ತಿರೋ, ಅದೆಲ್ಲ ಇದೆ. ನಾನು ಹೇಳೋದು ಲೇಖಕರು ಅದಕ್ಕೆ ಧ್ವನಿಯಾಗಬೇಕು ಅಂತ. ಕಲಾವಿದರ ಅನನ್ಯವಾದ ಬಿಕ್ಕಟ್ಟುಗಳಿಗೆ ಲೇಖಕ ಅಕ್ಷರವಾಗದ ಹೊರತು ಅಕ್ಷರಕ್ಕೆ ಘನತೆ ಪ್ರಾಪ್ತಿಸುವುದಿಲ್ಲ.
ಸರ್, ಈಗ ಪ್ರಮುಖವಾಗಿ ನೀವು ಒಂದಿಷ್ಟು ಆ ಹೇಳಿಕೆಯಲ್ಲಿ ಒಂದಿಷ್ಟು ಅಂಶಗಳನ್ನ ಮೆನ್ಷನ್ ಮಾಡ್ತೀರಾ. ಆ ಸ್ತ್ರೀ ವೇಷಧಾರಿಗಳಿಗೆ ಅನೇಕ ರೀತಿಯಾದಂತಹ ಸಮಸ್ಯೆಗಳು ಬರ್ತಾ ಇತ್ತು. ಒಂದು ವೇಳೆ ಈ ರೀತಿಯಾದಂತಹ ಪ್ರಕ್ರಿಯೆಗಳಿಗೆ ಅವರು ಸ್ಪಂದಿಸದೇ ಇದ್ರೆ ಅಥವಾ ವಿರೋಧವನ್ನ ವ್ಯಕ್ತಪಡಿಸಿದ್ರೆ ಅವರಿಗೆ ಮುಂದಿನ ದಿನಗಳಲ್ಲಿ ಪದ್ಯಗಳನ್ನ ನೀಡ್ತಾ ಇರ್ಲಿಲ್ಲ, ಅವರನ್ನ ಒಂದು ಮೂಲೆ ಗುಂಪು ಮಾಡುವಂತಹ ಕೆಲಸ ಆಗ್ತಾ ಎನ್ನುವಂತಹ ಒಂದು ರೀತಿಯಲ್ಲಿ ತಾವು ಮಾತನಾಡ್ತೀರಾ. ಇದು ನಿಮ್ಮ ಗಮನಕ್ಕೆ ಬಂದಿದೆಯಾ? ಮತ್ತೆ ಈ ಬಗ್ಗೆ ಕಲಾವಿದರು ನಿಮ್ಮ ಜೊತೆ ಹಂಚ್ಕೊಂಡಿದ್ದಾರೆ?
ಖಂಡಿತವಾಗಿ ಹಂಚಿಕೊಂಡಿದ್ದಾರೆ, ಹೌದು. ಮತ್ತು ಇದರ ಮೇಲೆ ಒಂದು ಪುಸ್ತಕ ಕೂಡ ಬಂದಿದೆ. ನೀವು ದೀಪ ಹತ್ತಿತು ಅಂತ ಚಂದ ಪುಸ್ತಕದವರು ಇಲ್ಲೇ ಬೆಂಗಳೂರಲ್ಲಿ ಪ್ರಕಟ ಮಾಡಿದ್ದಾರೆ. ದೀಪ ಹತ್ತಿತು ಅಂತ ಶಶಿಕಾಂತ್ ಅಂತ ಒಬ್ಬ ಸ್ತ್ರೀ ವೇಷಧಾರಿಯ ಆತ್ಮಚರಿತ್ರೆ ಅದು. ಅಂದ್ರೆ ಆತ್ಮಚರಿತ್ರೆ ರೂಪದಲ್ಲಿ ಬರೀಲಿಲ್ಲ, ಅದನ್ನು ಕಾದಂಬರಿ ರೂಪದಲ್ಲಿ ಬರೆದ್ರು. ಅದರಲ್ಲಿ ಎಲ್ಲ ಇದೆ, ಒಬ್ಬರಿಬ್ಬರಲ್ಲ, ಸಹ ಕಲಾವಿದರು ಹೆಂಗೆ ಉಪದ್ರ ಕೊಡ್ತಾರೆ ಎಲ್ಲ ಇದೆ ಅದರಲ್ಲಿ. ಅದ್ಭುತವಾದ ಕಾದಂಬರಿ, ಆದರೆ ಹೆಚ್ಚು ಚರ್ಚೆಗೆ ಬರಲಿಲ್ಲ, ಯಾಕಂದ್ರೆ ನಮ್ಮಲ್ಲಿ ಈಗ ಓದುವುದೇ ಕಡಿಮೆ ಆಗಿದೆ. ಹಾಗಾಗಿ ಆ ಪುಸ್ತಕಗಳ ಮೂಲಕ, ಅನುಭವಗಳ ಮೂಲಕ, ಹಿರಿಯರ ಸಂಪರ್ಕದ ಮೂಲಕ, ಮತ್ತು ನಾನು ಮೂವತ್ತು ನಲವತ್ತು ವರ್ಷ ಯಕ್ಷಗಾನ ಕ್ಷೇತ್ರದಲ್ಲೇ ಇದ್ದವನು. ಹಾಗಾಗಿ ನಾನು ಮಂಗಳೂರಿಗೆ ಹೋದರೆ ನನಗೊಂದು ಇಪ್ಪತ್ತು ಜನ ಯಕ್ಷಗಾನ ಕಲಾವಿದರನ್ನು ಭೇಟಿ ಮಾಡಿ ಬರ್ತಾನೆ. ಅವರೆಲ್ಲ ತಮ್ಮ ಅನುಭವಗಳನ್ನು ಹಂಚಿಕೊಳ್ತಾರೆ. ಆ ಅವರು ಹಂಚಿಕೊಂಡದನ್ನೆಲ್ಲ ಬರಿಬೇಕು ಅಂತ ಹೇಳ್ತಾ ಇಲ್ಲ ನಾನು.
ಆ ಒಂದಿಷ್ಟು ಪ್ರಶ್ನೆಗಳು ಉದ್ಭವ ಆಗ್ತಾ ಇದ್ದಂಥದ್ದು, ಈ ಹಿಂದೆ ಇರದಂತಹ ಧ್ವನಿಗಳು ಈಗ ಮತ್ತೆ ಈ ಬಗ್ಗೆ ಮಾತಾಡ್ತಾರೆ. ಈ ಬಗ್ಗೆ ಈ ಒಂದು ವಿಚಾರ ಏನಿದೆ, ನೀವು ನಿನ್ನೆ ಪ್ರಸ್ತಾಪಿಸಿದಂತ ವಿಚಾರ ಏನಿದೆ, ಇದ್ರ ಬಗ್ಗೆ ಹಿಂದೆ ಮಾತನಾಡಿದ್ರೆ ಇದಕ್ಕೆ ಯಾವ ರೀತಿಯಾದ ರೆಸ್ಪಾನ್ಸ್?
ಖಾಸಗಿಯಾಗಿ ಮಾತಾಡ್ತಾ ಇದ್ರು, ಖಾಸಗಿಯಾಗಿ ಮಾತಾಡ್ತಾ ಇದ್ರು, ಆದರೆ ಬಹಿರಂಗವಾಗಿ ಯಾರು ಮಾತಾಡ್ತಿರ್ಲಿಲ್ಲ. ಬಹಿರಂಗವಾಗಿ ಬರ್ದದ್ದು ಕೂಡ ಕಡಿಮೆ. ಈಗ ಒಬ್ಬ ಕಲಾವಿದ ತೀರಿಕೊಂಡಾಗ, ಆದ್ರೆ ಕೆಲವರು ಬರ್ದಿದ್ದಾರೆ. ಈಗ ನೋಡಿ, ಕುಂಬಳೆ ಸುಂದರ ಸುಂದರಕಾಂಡ ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಅದರಲ್ಲಿ ಅವರು ಒಬ್ಬಳು ಹುಡುಗಿ ಜೊತೆ ತನಗೆ ಹುಟ್ಟಿದ ಪ್ರೇಮ, ಅದನ್ನು ನಾನು ಹೇಗೆ ನಿಭಾಯಿಸಿದೆ ಅಂತ ಸ್ವಲ್ಪ ಬರೀತಾರೆ. ಇದು ನೂರಲ್ಲಿ ಒಂದು, ಅಂದ್ರೆ ಸಣ್ಣ ಭಾಗ ಬರ್ದಿದ್ದಾರೆ. ಯಾಕಂದ್ರೆ ಇಂಥದ್ರ ಬಗ್ಗೆ ಬರೀಲಿಕ್ಕೆ ಬಹಳ ಜನ ಹೆದರ್ತಾರೆ. ಮತ್ತೆ ಹೇಳಿದ್ರೆ ಈಗ ನಾನೇನೋ ಒಂದು ಆಕಸ್ಮಿಕವಾಗಿ ಹೇಳಿಬಿಟ್ಟೆ ನೋಡಿ, ಈಗ ಎಷ್ಟು ಗಲಾಟೆ ಆಗ್ತಾ ಇದೆ, ಅದಕ್ಕೆ ರಾಜಕೀಯ ಶೇಪ್ ತಗೊಳುತ್ತೆ, ಇದೆಲ್ಲ ಯಾರಿಗೆ ಬೇಕು, ಬೇಡ ಅಂತ ಕೂತಿರ್ತಾರೆ. ಆದರೂ ಸತ್ಯ ಉಳಿತದೆ, ಲೇಖಕರು ಗೆಲ್ತಾರೆ, ಗೆಲ್ಲಬೇಕು. ಮತ್ತು ಕಲಾವಿದರ ಬಡತನ ಇದೆಯಲ್ಲ, ಅವರ ಸಂಕಷ್ಟಗಳಿಗೆ ಸಂಶೋಧಕರು, ಲೇಖಕರು ಧ್ವನಿಯಾಗಬೇಕು.
ಸರ್, ಪ್ರಮುಖವಾಗಿ ಈಗ ಯಕ್ಷಗಾನದಲ್ಲಿ ತುಂಬಾ ಹಿರಿಯ ಕಲಾವಿದರಿದ್ದಾರೆ. ನಿಮ್ಮ ಈ ಒಂದು ಹೇಳಿಕೆಗೆ ಅವರ ಪ್ರತಿಕ್ರಿಯೆ ಹೇಗಿತ್ತು? ಮತ್ತೆ ಒಂದಿಷ್ಟು ಕಲಾವಿದರು ಆದ್ರೂ ನಿಮ್ಮ ಈ ಒಂದು ವಾಸ್ತವತೆಯನ್ನ ಒಪ್ಪಿಕೊಂಡ್ರ?
ಬಹಳ ಜನ ಫೋನ್ ಮಾಡಿ ಹೌದು ನೀವು ಹೇಳಿದ್ದು ನಿಜ, ಅದು ಯಾರು ಮಾತಾಡೋದಿಲ್ಲ ಇತ್ಯಾದಿಗಳನ್ನು ಹೇಳಿದ್ದಾರೆ. ಯಾಕಂದ್ರೆ ಅದೆಲ್ಲ ಅವರ ಅನುಭವದ ಭಾಗ. ಅದು ನಾನು ಹೇಳಿದ ಮಾತಿನಿಂದ ನಿಮಗೆ ಏನಾದ್ರು ಬೇಸರ ಆಗಿದ್ರೆ ನನ್ನ ಮಾತನ್ನು ಹಿಂತಕೊಳ್ತೇನೆ ಮತ್ತು ನಾನು ವಿಷಾದ ಸೂಚಿಸ್ತೇನೆ, ನಿಮ್ಮ ಕ್ಷಮೆ ಯೋಚಿಸ್ತೇನೆ. ನಮ್ಮ ಗೆಳೆತನ ಹೀಗೆ ಮುಂದುವರಿಲಿ. ಯಕ್ಷಗಾನದಲ್ಲಿ ನೀವು ಕೆಲಸ ಮಾಡಿ, ನಾವು ಕೆಲಸ ಮಾಡೋಣ. ಆ ಕಲೆ ನಿಮ್ಮಿಂದಲೂ ದೊಡ್ಡದಾಗಲಿ, ಲೇಖಕರಿಂದಲೂ ದೊಡ್ಡದಾಗಲಿ.
ಆ ಇದಿಷ್ಟು Purushottam Bilimale ಅವರ ಮಾತಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆಗೆ ಚರಣ್, Guarantee News, ಬೆಂಗಳೂರು.